ನಮ್ಮ ಹುಕ್ಕೇರಿ ಗುರುಶಾಂತೇಶ್ವರ ಜಾತ್ರಾ ಮಹೋತ್ಸವ ಇವತ್ತು ಬಹುಶಃ ಕರ್ನಾಟಕ ಒಂದು ಕೆಟ್ಟ ಅದ ನೇಯ ಹಿರೇಮಠದ ಕೊಲೆ ಆಯಿತು ಹಾಗೆ ಅಂಜಲಿ ಅಂಬಿಗೇರ್ ಅವರ ಕೊಲೆ ಆಯಿತು ಇವನ್ನೆಲ್ಲ ನೋಡಿದ್ರೆ ಬಹಳಷ್ಟು ನೋವು ಆಗ್ತಾ ಇದೆ ಇಂತ ಕಾರ್ಯಗಳು ನಡಿಬಾರದು ಇವುಗಳಿಗೆ ಕಡಿವಾಣ ಹಾಕಬೇಕು ಅಂತಂದ್ರೆ ಸರ್ಕಾರ ಒಂದು ಕಾನೂನನ್ನು ರಚನೆ ಮಾಡಿ ಯಾರ ತಪ್ಪು ಮಾಡಿರ್ತಾರಲ್ಲ ಅವ್ರಿಗೆ ತಕ್ಷಣದಲ್ಲಿಯೇ ಶಿಕ್ಷೆ ಕೊಡುವಂತ ವ್ಯವಸ್ಥೆ ಆಗ್ಬೇಕು ಬಡ ಕುಟುಂಬ ಅಜ್ಜಿ ಆ ಮಕ್ಕಳನ್ನ ಸಾಕ್ತಾಳೆ ತೀರ್ಕೊಂಡಿರುವಂತಹ ಹುಡುಗಿಯ ಅವಲಂಬನೆಯಿಂದನೇ ಆ ಮಕ್ಕಳು ಬದುಕ್ತಾ ಇದ್ರು ಇವತ್ತು ಬಹಳ ಬಡತನದಲ್ಲದ ನಾವು ಪ್ರತಿಭಟನೆಗಳನ್ನ ಮಾಡ್ತಾ ಇರ್ತೀವಿ ಅದು ಸರಿನೇ ಆದ್ರೆ ಅದರ ಜೊತೆ ಜೊತೆಯಲ್ಲಿ ಆ ಬಡ ಕುಟುಂಬಕ್ಕೆ ಸಹಾಯ ಆಗಲಿ ಅನ್ನೋ ದೃಷ್ಟಿಕೋನದಿಂದ ನಮ್ಮಲ್ಲಿ ವೀರಶೈವ ಧರ್ಮದಲ್ಲಿ ಜಂಗಮ ದೀಕ್ಷೆಯನ್ನು ಕೊಡ್ತೀವಿ ಜಂಗಮ ದೀಕ್ಷೆ ಕೊಟ್ಟ ತಕ್ಷಣನೇ ಆ ಜಂಗಮರು ಜೋಳಗಿ ತಗೊಂಡು ಹೋಗಿ ಭಿಕ್ಷಾಟನೆ ಮಾಡಿ ಬರುವ ಮೊದಲ ಕಾಣಿಕೆಯನ್ನು ಗುರುಗಳಿಗೆ ಸಮರ್ಪಣೆ ಮಾಡಬೇಕು ಇವತ್ತು ಸುಮಾರು ನೂರಾರು ಜನ ಜಂಗಮ ಓಟುಗಳು ಭಿಕ್ಷಾಟನೆ ಮಾಡಿ ಆ ಭಿಕ್ಷೆಯನ್ನು ನಮಗೆ ಸಮರ್ಪಣೆ ಮಾಡ್ತಾರೆ ಸಮರ್ಪಣೆ ಮಾಡಿರುವ ಭಿಕ್ಷೆಯನ್ನ ತೆಗೆದುಕೊಂಡು ಮಠ ನಡೆಸ್ತಕ್ಕಂಥ ಪದ್ಧತಿ ಭಕ್ತರ ಕಷ್ಟದಲ್ಲಿದ್ದಾಗ ನಾವು ಅವರಿಗೆ ಸಹಾಯ ಮಾಡಬೇಕು ಅನ್ನೋ ದೃಷ್ಟಿಕೋನದಿಂದಲೇ ಆ ಹುಡುಗಿಯ ಕುಟುಂಬಕ್ಕೆ ನಾವು ಅಲ್ಲಿ ಏನು ಬಂದಿರ್ತದಲ್ಲ ಎಲ್ಲ ಹಣ ಅದನ್ನು ತಗೊಂಡು ಮತ್ತು ಮಠದಿಂದನೂ ವಿಶೇಷವಾಗಿ ಆ ಸ್ತ್ರೀ ಮಠದಿಂದ ಸುಮಾರು ಐವತ್ತು ಸಾವಿರ ರುಗಳನ್ನು ಅವ್ರಿಗೆ ನೀಡುವಂಥ ಕೆಲಸವನ್ನು ಆ ಕುಟುಂಬಕ್ಕೆ ನೀಡುವಂಥ ಕೆಲಸ ಮಾಡ್ತಾ ಇದ್ದೀವಿ ಬಹುಶಃ ಸರ್ಕಾರ ಎತ್ತೆತ್ತುಕೊಳ್ಬೇಕು ನಮಗೆ ಕೈಯೊಳಗೆ ಇನ್ನೊಂದು ಇಟ್ಟುಕೊಳ್ಳಿ ಸ್ವಾಮಿಗಳು ಕೈಯೊಳಗೆ ಜೋಳಿಗೆನೂ ಇರ್ತದೆ ಜೋಳಿಗೆಯ ಜೊತೆ ಜೊತೆಗೆ ದತ್ತನೂ ಇರ್ತದೆ ಅದಕ್ಕಾಗಿ ಯಾರು ತಪ್ಪು ಮಾಡ್ತಾರೆ ಅವ್ರಿಗೆ ಶಿಕ್ಷೆ ಕೊಡಕ್ಕೂ ಬೆತ್ತದ ಅವ್ರಿಗೆ ಒಳ್ಳೇದಾಗ್ಲು ಅಂತ ಹೇಳಿ ಆಶೀರ್ವಾದ ಮಾಡಕ್ಕೂ ಬೆತ್ತದ ಅದಕ್ಕೆ ನಾವೆಲ್ಲರೂ ಇವತ್ತು ಅರ್ಥ ಮಾಡ್ಕೋಬೇಕು ಸರ್ಕಾರ ಎಚ್ಚೆತ್ತುಕೊಳ್ಳಿಲ್ಲ ಅಂತಂದ್ರೆ ಜನ ಮತ್ತೆ ಏನಕ್ಕಾದ್ರೂ ಕೈ ಹಾಕ್ಬಾರದು ಅದಕ್ಕೆ ಬೇಗ ಆ ಎರಡೂ ಏನು ಅವ್ರ ಪಾಪಿಗಳಿದಾರಲ್ಲ ಒಬ್ಬ ನೇಹವನ್ನ ಕೊಂದಿರ್ತಕ್ಕಂಥ ಆ ಪಾಪಿಗೆ ಈ ಹುಡುಗಿಯನ್ನು ಕೊಟ್ಟಿರ್ತಕ್ಕಂಥ ಪಾಪಿಗೆ ಶೀಘ್ರದಲ್ಲಿಯೇ ಮರಣ ದಂಡನೆ ಶಿಕ್ಷಣೆ ಅವರಿಗೆ ಯೋಗ್ಯ ಇದರಿಂದ ಮತ್ತೊಬ್ರು ಜಾಗೃತ ಆಗ್ತಾರ ಅನ್ನೋದು ನಮ್ಮ ಭಾವನೆ